ಯುದ್ಧಕ್ಕೆ ಹೋದ HAVERI ಜಿಲ್ಲೆಯ ಹಿರೇಕೆರೂರು ಯೋಧ ಜಗದೀಶ್. ಅನಾರೋಗ್ಯದಲ್ಲೂ ಯುದ್ಧಕ್ಕೆ ಸೈ ಎಂದ ಸೈನಿಕ ಈ ಜಗದೀಶ್. ಮೂರು ವರ್ಷಗಳಿಂದ ಪಂಜಾಬಿನಲ್ಲೇ ಸೇವೆ ಸಲ್ಲಿಸುತ್ತಿದ್ದ ಇವರು ಮೂರು ತಿಂಗಳ ಹಿಂದೆ ಒಡಿಶಾ ರಾಜ್ಯಕ್ಕೆ ವರ್ಗಾವಣೆಯಾಗಿದ್ರು. ಅನಾರೋಗ್ಯದ ಕಾರಣಕ್ಕೆ ರಜೆ ಮೇಲೆ ಸ್ವಗ್ರಾಮಕ್ಕೆ ಬಂದಿದ್ದ ಯೋಧ ಯುದ್ಧದ ಕಾರ್ಮೋಡದ ಹಿನ್ನೆಲೆಯಲ್ಲಿ ಬುಧವಾರ ಸೇನೆಯಿಂದ ಕರೆ ಬಂದಿತ್ತು. ತುರ್ತಾಗಿ ಸೇವೆಗೆ ಹಾಜರಾಗಲು ಯೋಧ ಜಗದೀಶನಿಗೆ ಸೂಚಿಸಲಾಗಿತ್ತು. ತಕ್ಷಣ ದೇಶ ರಕ್ಷಣೆಗೆ ಹೊರಡಲು ಸಿದ್ಧತೆ ಮಾಡಿಕೊಂಡ ವೀರ ಯೋಧ ಜಗದೀಶ್ ದೇಶದ ರಕ್ಷಣೆಗಾಗಿ ಅನಾರೋಗ್ಯವನ್ನು ಲೆಕ್ಕಿಸದೆ ಸೇವೆಗೆ ಹಾಜರಾದ ಜಗದೀಶ್. ವೀರಯೋಧ ಜಗದೀಶನ ದೇಶ ಪ್ರೇಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಹಿರೇಕೆರೂರು ಜನತೆ. ಪಾಕಿಸ್ತಾನಕ್ಕೆ ಪಾಠ ಕಲಿಸುತ್ತಿರುವ ಸೈನಿಕರಿಗೆ ಶುಭ ಕೋರಿದ ಭಾರತೀಯರು. ಉಗ್ರರ ವಿರುದ್ಧ ಹೋರಾಡುತ್ತಿರುವ ಭಾರತೀಯ ಸೈನಿಕರಿಗೆ ಸಲಾಂ. ಉಗ್ರರನ್ನ ಮಟ್ಟ ಹಾಕಲು ಹೋದ ವೀರ ಯೋಧ ಜಗದೀಶನಿಗೆ ಶುಭ ಕೋರಿದ ಹಿರೇಕೆರೂರು ಜನತೆ. ವರದಿಗಾರರು Basavaraj N H, Just Kannada T V, Haveri.